ಈಗ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋದು, ಅದು ಜೈನ್ ಹಾಸ್ಪಿಟ್ಲ್ ಇರಲಿ, ಫೋರ್ಟಿಸ್ ಹಾಸ್ಪಿಟ್ಲು, ಮಣಿಪಾಲ್ ಹಾಸ್ಪಿಟ್ಲು, ಯಾವುದೇ ಹಾಸ್ಪಿಟ್ಲ್ ಇರಲಿ ಇರಲಿ ಏನು ಸಂಬಳ? ಹನ್ನೊಂದು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾರೆ. ಟ್ವೆಲ್ ಅವರ್ಸ್ ಕೆಲಸ ಮಾಡಿದರೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಅವರಿಗೆ ಯಾವುದೇ ಅದರ್ ಬೆನಿಫಿಟ್ಸ್, ಸಂಬಳದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ ಇಲ್ಲ. ಈಗ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ, ತ್ರೀ ಸ್ಟಾರ್ ಹೋಟ್ಲ್ಗಳಲ್ಲಿ ಹೋಟ್ಲ್ಗಳಲ್ಲಿ ಕೆಲಸ ಮಾಡೋರೆ ಸಂಬಳ. ಸೆಕ್ಯೂರಿಟಿ ಅವ್ರ ಕತೆ ಹನ್ನೆರಡು ಗಂಟೆ, ಹದಿಮೂರು ಗಂಟೆ, ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಎಷ್ಟು ಸಂಬಳ? ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳ. ಅದೇ ರೀತಿ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕಾಂಟ್ರಾಕ್ಟ್ ಲೇಬರ್ಸ್, ಈವನ್ ಸ್ಟೇಟ್ ಗೌರ್ಮೆಂಟಲ್ಲಿ one nought eight ambulance, data entry operators, T B control employees, lecturers, teachers, contract ಎಷ್ಟು ಸಂಬಳ ಕೊಡ್ತಾರೆ? ಹತ್ತು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಈ ಪರಿಸ್ಥಿತಿನಲ್ಲಿ ಬಾಳ್ತಿದ್ದಾರೆ ಕಾರ್ಮಿಕರು, ಅಂದರೆ ದಲಿತರು, ಶ್ರಮಜೀವಿಗಳು. ಈಗ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ, ಮುನ್ಸಿಪಾಲ್ಟಿಗಳಲ್ಲಿ ಕೆಲಸ ಮಾಡ್ತಾರೆ, ಕಸ ಗುಡಿಸ್ತಾರೆ, ಬಿ ಡಬ್ಲ್ಯೂ ಎಸ್ ಎಸ್ ಬಿನಲ್ಲಿ ಒಳಚರಂಡಿ ಕ್ಲೀನ್ ಮಾಡ್ತಾರೆ, ಹೋಟೆಲ್ಗಳಲ್ಲಿ, ಏರ್ಪೋರ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ, ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಕಾರ್ಖಾನೆಗಳಲ್ಲಿ, ಆಫೀಸ್ಗಳಲ್ಲಿ ಸ್ವಚ್ಛಗೊಳಿಸೋರಿಗೆ ಎಷ್ಟು ಸಂಬಳ? ಮನೆ ಕೆಲಸ ಮಾಡೋರು ಲಕ್ಷಾಂತರ ಜನ ಮಹಿಳೆಯರು ಮನೆ ಕೆಲಸ ಮಾಡ್ತಾರೆ, ಅವ್ರಿಗೆ ಎಷ್ಟು ಸಂಬಳ, ಏನು ಫೆಸಿಲಿಟೀಸು? ಒಟ್ಟಾರೆ ಕಾಂಗ್ರೆಸ್ನವರು ಆಡಳಿತಕ್ಕೆ ಬಂದ ಮೇಲೆ ದಲಿತರಿಗೆ ಯಾವುದೇ ಒಂದು ಕಾನೂನು ಬಂದಿಲ್ಲ. ಅವರಿಗೆ ಸಂಬಳದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ. ಈಗ ಬೆಂಗಳೂರಲ್ಲಿ ಸಾವಿರದ ಮುನ್ನೂರು ಸ್ಲಮ್ಗಳಿದೆ. ಸಾವಿರದ ಮುನ್ನೂರು ಸ್ಲಮ್ಗಳಲ್ಲಿ ಸುಮಾರು ನಲವತ್ತು ಲಕ್ಷ ಜನ ಬಾಳ್ತಿದ್ದಾರೆ. ಇವರೆಲ್ಲರೂ ಕೂಡ ದಲಿತರು, ಹಿಂದುಳಿದವರು. ಸ್ಲಮ್ ಕ್ಲಿಯರೆನ್ಸ್ ಎಲ್ಲಿ, ಅವರಿಗೆ ಶೌಚಾಲಯ ಎಲ್ಲಿ, ಅವರಿಗೆ ಮ ಅವರಿಗೆ ಏನು ಸವಲತ್ತು ಮಾಡ್ತಾ ಇದ್ದೀರಾ? ಇಪ್ಪತ್ತು ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು Karnataka ಅಹಿಂದ ಸಂಘಟನೆಗಳ ಒಕ್ಕೂಟದವರು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾರೆ. ಅದರಲ್ಲಿ ಘೋಷಣೆ ಏನಂದರೆ, ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ. ನೋಡಿ, ಈ ಸರ್ಕಾರಗಳು ಬರುತ್ತೆ, ಸರ್ಕಾರಗಳು ಹೋಗುತ್ತೆ. ಈಗ ಸ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈಗ ದಲಿತರು, ಹಿಂದುಳಿದವರು ಅಂದರೆ O B C, S C, S T, minorities, ಇದು ಇವರು ಎಲ್ಲರೂ ಕೂಡ Karnataka ದಲ್ಲಿ ಶ್ರಮಜೀವಿಗಳೇ. ಬಂಡೆ ಹೊಡಿತಾರೆ, ಕಟ್ಟಡ ಕಟ್ತಾರೆ, ಹಮಾಲರ ಕೆಲಸ ಮಾಡ್ತಾರೆ, ನಾನಾ ರೀತಿ ವಿಭಾಗದಲ್ಲಿ ಎಲ್ಲ ಥರ ಶ್ರಮಗಳು, ಶ್ರಮಜೀವಿಗಳು. ಇವರ ಸಂಖ್ಯೆ Karnataka ದಲ್ಲಿ ಒಂದು ಈ ಬರೀ ದುಡಿಯುವ ವರ್ಗ, ಮ್ಯಾನ್ಯುಯಲ್ ಆ್ಯಂಡ್ ಮೀನಿಯಲ್ ಜಾಬ್, ಅದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ಬೋದು, ಗಿಗ್ ಎಂಪ್ಲಾಯೀಸ್, ಪ್ಲಾಟ್ಫಾರ್ಮ್ ಎಂಪ್ಲಾಯೀಸ್, ಆಸ್ಪತ್ರೆಗಳಲ್ಲಿ, ಕಾರ್ಖಾನೆಗಳಲ್ಲಿ ಸೆಕ್ಯೂರಿಟಿಯಾಗಿ ಈ ಥರ ಕೆಲಸ ಮಾಡೋರು ಮೂರು ಕೋಟಿಗೂ ಹೆಚ್ಚು ಕಾರ್ಮಿಕರು Karnataka ದಲ್ಲಿ ಇದ್ದಾರೆ. ಇವರ ಪರಿಸ್ಥಿತಿ ಏನು? Karnataka ದಲ್ಲಿ ಸುಮಾರು ಅರವತ್ತು ವಿಭಾಗದಲ್ಲಿ ಕೆಲಸ ಮಾಡುವ ಕೆಲಸಗಾರರಿಗೆ ಯಾವುದೇ ಸಂಬಳದ ಭದ್ರತೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ, ಕೆಲಸದ ಭದ್ರತೆಯೂ ಇಲ್ಲ, ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ, ಬೋನಸ್ ಇಲ್ಲ, ಗ್ರ್ಯಾಚ್ಯುಟಿ ಇಲ್ಲ. ಬೇಕಂದರೆ ಇಟ್ಕೊಳ್ತೀವಿ, ಬೇಡ ಅಂದರೆ ಬಿಸಾಕ್ತೀವಿ ಅನ್ನೋ ಪದ್ಧತಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಎಲ್ಲ ಸವಲತ್ತು ಯಾರಿಗೆ ಸಿಗುತ್ತೆ ಅಂದರೆ ಸರ್ಕಾರದ ನೌಕರರು ಮತ್ತು ಕಾರ್ಖಾನೆಗಳಲ್ಲಿ ಪರ್ಮನೆಂಟ್ ಕೆಲಸ ಮಾಡೋರಿಗೆ ಈ ಸಂಬ ಈ ಭದ್ರತೆ ಇದೆ. ಅವರ ಸಂಖ್ಯೆ ಹೆಚ್ಚು ಹೆಚ್ಚು ಅಂದ್ರೇನು ಐದು ಪರ್ಸೆಂಟು, ತೊಂಬತ್ತೈದು ಪರ್ಸೆಂಟು ಇದು ದಲಿತರೇ, ಹಿಂದುಳಿದವರೇ. ಇದರಲ್ಲಿ ಸೆಕೆಂಡ್ ಥಾಟ್ ಇಲ್ಲ. ಈಗ ಮೆಟ್ರೋ ರೈಲ್ವೆ ಸ್ಟೇಷನ್ ಇದೆ. ಮೆಟ್ರೋದಲ್ಲಿ ಒಂದೊಂದು ರೈಲ್ವೆ ಸ್ಟೇಷನ್ನಲ್ಲಿ ಹದಿನೈದು ಜನ ಸೆಕ್ಯೂರಿಟಿ ಇರ್ತಾರೆ, ಹದಿನೈದು ಜನ ಹೌಸ್ ಕೀಪಿಂಗ್ನಲ್ಲಿ ಕ ಅಲ್ಲಿ ಎಲ್ಲ ಸ್ವಚ್ಛಗೊಳಿಸೋರು ಹದಿನೈದು ಜನ ಇದ್ದಾರೆ. ಬೇರೆ ಕೆಲಸ ಮಾಡೋರು ಒಂದು ಹದಿನೈದು ಜನ ಇದ್ದಾರೆ. ಇವ್ರ ಸಂಖ್ಯೆ ಸುಮಾರು ಮೂರು ಸಾವಿರ ಜನ ಇದ್ದಾರೆ. ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಈ ವರ್ಷದ್ದು ಡಿ ಎ ಕೂಡ ಕೊಟ್ಟಿಲ್ಲ. ಈಗ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋರು, ಅದು ಜೈನ್ ಹಾಸ್ಪಿಟ್ಲ್ ಇರಲಿ, ಫೋರ್ಟಿಸ್ ಹಾಸ್ಪಿಟ್ಲು, ಮಣಿಪಾಲ್ ಹಾಸ್ಪಿಟ್ಲು, ಯಾವುದೇ ಹಾಸ್ಪಿಟ್ಲ್ ಇರಲಿ ಇರಲಿ ಏನು ಸಂಬಳ? ಹನ್ನೊಂದು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾರೆ. ಟ್ವೆಲ್ ಅವರ್ಸ್ ಕೆಲಸ ಮಾಡಿದರೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಅವರಿಗೆ ಯಾವುದೇ ಅದರ್ ಬೆನಿಫಿಟ್ಸ್, ಸಂಬಳದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ ಇಲ್ಲ. ಈಗ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ, ತ್ರೀ ಸ್ಟಾರ್ ಹೋಟ್ಲ್ಗಳಲ್ಲಿ ಹೋಟ್ಲ್ಗಳಲ್ಲಿ ಕೆಲಸ ಮಾಡೋರೆ ಸಂಬಳ. ಸೆಕ್ಯೂರಿಟಿ ಅವ್ರ ಕತೆ ಹನ್ನೆರಡು ಗಂಟೆ, ಹದಿಮೂರು ಗಂಟೆ, ಹದಿನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಎಷ್ಟು ಸಂಬಳ? ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ ರೂಪಾಯಿ ಸಂಬಳ. ಅದೇ ರೀತಿ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕಾಂಟ್ರಾಕ್ಟ್ ಲೇಬರ್ಸ್, ಈವನ್ ಸ್ಟೇಟ್ ಗೌರ್ಮೆಂಟಲ್ಲಿ one nought eight ambulance, data entry operators, T B control employees, lecturers, teachers, contract ಎಷ್ಟು ಸಂಬಳ ಕೊಡ್ತಾರೆ? ಹತ್ತು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಈ ಪರಿಸ್ಥಿತಿನಲ್ಲಿ ಬಾಳ್ತಿದ್ದಾರೆ ಕಾರ್ಮಿಕರು, ಅಂದರೆ ದಲಿತರು, ಶ್ರಮಜೀವಿಗಳು. ಈಗ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾರೆ, ಮುನ್ಸಿಪಾಲ್ಟಿಗಳಲ್ಲಿ ಕೆಲಸ ಮಾಡ್ತಾರೆ, ಕಸ ಗುಡಿಸ್ತಾರೆ, ಬಿ ಡಬ್ಲ್ಯೂ ಎಸ್ ಎಸ್ ಬಿನಲ್ಲಿ ಒಳಚರಂಡಿ ಕ್ಲೀನ್ ಮಾಡ್ತಾರೆ, ಹೋಟೆಲ್ಗಳಲ್ಲಿ, ಏರ್ಪೋರ್ಟ್ಗಳಲ್ಲಿ ಕೆಲಸ ಮಾಡ್ತಾರೆ, ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಕಾರ್ಖಾನೆಗಳಲ್ಲಿ, ಆಫೀಸ್ಗಳಲ್ಲಿ ಸ್ವಚ್ಛಗೊಳಿಸೋರಿಗೆ ಎಷ್ಟು ಸಂಬಳ? ಮನೆ ಕೆಲಸ ಮಾಡೋರು ಲಕ್ಷಾಂತರ ಜನ ಮಹಿಳೆಯರು ಮನೆ ಕೆಲಸ ಮಾಡ್ತಾರೆ, ಅವ್ರಿಗೆ ಎಷ್ಟು ಸಂಬಳ, ಏನು ಫೆಸಿಲಿಟೀಸು? ಒಟ್ಟಾರೆ ಕಾಂಗ್ರೆಸ್ನವರು ಆಡಳಿತಕ್ಕೆ ಬಂದ ಮೇಲೆ ದಲಿತರಿಗೆ ಯಾವುದೇ ಒಂದು ಕಾನೂನು ಬಂದಿಲ್ಲ. ಅವರಿಗೆ ಸಂಬಳದ ಭದ್ರತೆ, ಕೆಲಸದ ಭದ್ರತೆ, ಸಾಮಾಜಿಕ ಭದ್ರತೆ. ಈಗ ಬೆಂಗಳೂರಲ್ಲಿ ಸಾವಿರದ ಮುನ್ನೂರು ಸ್ಲಮ್ಗಳಿದೆ. ಸಾವಿರದ ಮುನ್ನೂರು ಸ್ಲಮ್ಗಳಲ್ಲಿ ಸುಮಾರು ನಲವತ್ತು ಲಕ್ಷ ಜನ ಬಾಳ್ತಿದ್ದಾರೆ. ಇವರೆಲ್ಲರೂ ಕೂಡ ದಲಿತರು, ಹಿಂದುಳಿದವರು. ಸ್ಲಮ್ ಕ್ಲಿಯರೆನ್ಸ್ ಎಲ್ಲಿ, ಅವರಿಗೆ ಶೌಚಾಲಯ ಎಲ್ಲಿ, ಅವರಿಗೆ ಮ ಅವರಿಗೆ ಏನು ಸವಲತ್ತು ಮಾಡ್ತಾ ಇದ್ದೀರಾ? ಪ್ರತಿಯೊಂದು ಬೆಲೆ ಏರಿಕೆ, ಅಂಗಡಿಗಳಲ್ಲಿ ಕೆಲಸ ಮಾಡೋರು, ಆಫೀಸ್ಗಳಲ್ಲಿ ಕಾಂಟ್ರಾಕ್ಟ್ ಲೇಬರಾಗಿ ಕೆಲಸ ಮಾಡೋರು, ಇದು ಪರಿಸ್ಥಿತಿ. ಅಂದರೆ ಈ Karnataka ಜನಸಂಖ್ಯೆಯಲ್ಲಿ ಏಳು ಕೋಟಿ, ಇದರಲ್ಲಿ ಸುಮಾರು ಮೂರು ಕೋಟಿ ಜನರಿಗೆ ತಿನ್ನೋಕ್ಕೂ ಗೊತ್ತಿಲ್ಲ, ನಿದ್ರೆ ಮಾಡಲು ಗೊತ್ತಿಲ್ಲ, ಪ್ರಯಾಣ ಮಾಡಲು ಗೊತ್ತಿಲ್ಲ, ಬೆಡ್ರೂಮು ಇಲ್ಲ, ಬೆಡ್ಡು ಬೆಡ್ಡು ಇಲ್ಲ, ವಾಶ್ರೂಮು ಇಲ್ಲ, ಬಾತ್ರೂಮು ಇಲ್ಲ, ಹತ್ತು ಕತ್ತರಲ್ಲಿ ಇದ್ದಾರೆ. ಏನು ಅವರು ಏನು ಇವರು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರದಲ್ಲಿ ಇಡೀ ಕುಟುಂಬದಲ್ಲಿ ಬಾಳಕ್ಕಾಗತ್ತಾ? ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಗೊತ್ತಾಗಲಿಲ್ವ? ಸೊ ದಲಿತರಿಗೆ ಇಂಥ ಒಂದು ಅನ್ಯಾಯ ನಡೀತಾ ಇದೆ, ಹಿಂದುಳಿದವ್ರಿಗೂ ನಡೀತಾ ಇದೆ, ಅಲ್ಪಸಂಖ್ಯಾತರಿಗೂ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಆರ್ಥಿಕವಾಗಿ ಏನು ಮಾಡ್ತಾ ಇದ್ದಾರೆ? ಕಾಂಗ್ರೆಸ್ ಸರ್ಕಾರದ ಪಾಲಿಸಿ ಏನು? ಕಾಂಗ್ರೆಸ್ ಸರ್ಕಾರದ ಆರ್ಥಿಕ ನೀತಿ ಏನು? ಕಾರ್ಮಿಕರ ನೀತಿ ಏನು? ದಲಿತರು, ಅಲ್ಪಸಂಖ್ಯಾತರು, ಆದಿವಾಸಿಗಳ ನೀತಿ ಏನು? ನಿಮ್ಮ ಪಾಲಿಸಿ ಏನು? ಇದು ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಈ Karnataka ಅಹಿಂದ ಸಂಘಟನೆಗಳ ಒಕ್ಕೂಟ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನೋ ಒಂದು ಘೋಷಣೆ ಇಟ್ಟು ಹೋರಾಟ ಮಾಡ್ತಾರೆ. ಇದು ಹೋರಾಟ ಸರಿ ಇದೆ. ಆ ಹೋರಾಟಕ್ಕೆ ನನ್ನ ಬೆಂಬಲ ಕೂಡ ಇದೆ.